Prajwal Revanna case ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಪ್ರಕರಣ. Hassan ಜಿಲ್ಲೆಯಲ್ಲಿ ಅನೇಕ ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ಬಳಸಿಕೊಂಡ ಆರೋಪ ಇವ್ರ ಮೇಲಿದೆ. ಅದರ ಬಗ್ಗೆ ಸಾವಿರ ಸಾವಿರ ವಿಡಿಯೋಗಳು ಕೂಡ ಇವೆ. ಈ ವಿಡಿಯೋಗಳು ಯಾವಾಗ ರಿಲೀಸ್ ಆಯ್ತೋ ಆಗಲೇ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿಯಾದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ವೇಳೆ ಜರ್ಮನಿಗೆ ಓಡಿ ಹೋಗಿದ್ದ ಪ್ರಜ್ವಲ್ ಬರೋಬ್ಬರಿ ಒಂದು ತಿಂಗಳು ಯಾರ ಕೈಗೂ ಸಿಕ್ಕಿರ್ಲಿಲ್ಲ. ಯಾವಾಗ ಸಂತ್ರಸ್ತ ಮಹಿಳೆಯರು ಕೇಸ್ ಕೊಡೋಕೆ ಆರಂಭಿಸಿದ್ರು, ಈ ಕೇಸ್ ದೊಡ್ಡದಾಗ್ತಾ ಹೋಯ್ತು. ವಿದೇಶಕ್ಕೆ ಪರಾರಿಯಾದ ಪ್ರಜ್ವಲ್ ಕರೆತರೋಕೆ ಅಧಿಕಾರಿಗಳು ಅನೇಕ ರೀತಿಯ ಪ್ರಯತ್ನವನ್ನ ಪಟ್ಟಿದ್ರು, ಯಾವುದು ಪ್ರಯೋಜನ ಆಗಿರ್ಲಿಲ್ಲ. ಇದಾದ್ಮೇಲೆ ಪ್ರಜ್ವಲ್ ತಂದೆ ಎಚ್ ಡಿ ರೇವಣ್ಣ ಬಂಧನ ಕೂಡ ಆಯ್ತು. ಕೊನೆಗೆ ಒಂದು ತಿಂಗಳ ಬಳಿಕ ಪ್ರಜ್ವಲ್ ವಿದೇಶದಿಂದ ವಾಪಸ್ ಬಂದ್ರು. ಅವರು ಬರ್ತಾ ಇದ್ದಂತೆ ಅರೆಸ್ಟ್ ಮಾಡಿದ್ರು. ಕಳೆದ ಮೇ ಮೂವತ್ತೊಂದರಂದು ಪ್ರಜ್ವಲ್ ಬಂಧನವಾಗಿತ್ತು. ಅಲ್ಲಿಂದ ಇಲ್ಲಿವರೆಗೆ ಈಗ ಹತ್ತು ತಿಂಗಳೇ ಕಳೆದು ಹೋಗಿವೆ. ಇದುವರೆಗೆ ಬಿಡುಗಡೆ ಭಾಗ್ಯ ಇಲ್ಲ. ಅರೆಸ್ಟ್ ಆಗಿದ್ದ ಅವರ ತಂದೆ, ತಮ್ಮ ಕೂಡ ರಿಲೀಸ್ ಆಗಿದ್ರು. ಇದೀಗ ಪ್ರಜ್ವಲ್ ರೇವಣ್ಣ ರಿಲೀಸ್ ಆಗ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿದೆ. ಜೈಲು ಪಾಲಾಗಿರೋ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಯಾವಾಗ ಹೊರಗೆ ಬರ್ತಾರೆ ಎಂಬುದರ ಬಗ್ಗೆ ಸಹೋದರ ವಿಧಾನ ಪರಿಷತ್ ಸದಸ್ಯ suraj revanna ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು ಇನ್ನೊಂದು ತಿಂಗಳಲ್ಲಿ ಹೊರಗೆ ಬರ್ತಾರೆ, ಏನು ತಲೆ ಕೆಡಿಸ್ಕೊಳ್ಬೇಡಿ, ನಾವು ನೀವು ಎಲ್ಲರೂ ಒಟ್ಟಿಗೆ ಸ್ವಾಗತ ಮಾಡೋಣ. ಇವತ್ತಿಗೆ ಪ್ರಪಂಚ ಮುಗಿದು ಹೋಗಿಲ್ಲ, ಮುಂದಕ್ಕೂ ರಾಜಕೀಯ ಏನು ಅನ್ನೋದು ನನಗೂ ಗೊತ್ತಿದೆ ಅಂತ suraj revanna ಕಾರ್ಯಕರ್ತರಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Hassan ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಚಾಕೇನಹಳ್ಳಿಕಟ್ಟೆ ಗ್ರಾಮದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಈ ಪಂದ್ಯಾವಳಿ ಉದ್ಘಾಟನೆ ವೇಳೆ ಪ್ರಜ್ವಲ್ ರಿಲೀಸ್ ಆಗ್ತಾರೆ ಅಂತ ಸೂರಜ್ ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ಕೆಲವೇ ತಿಂಗಳಲ್ಲಿ ಸರ್ಕಾರವು ಬದಲಾಗುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ.
ನೀವು ಹುಡುಗರು ನೋಡ್ತಾರೆ ನೀವು ಕಣ್ಣಾರೆ, ನಮ್ಮ ಗ್ರಾಮಕ್ಕೆ ಯಾವ್ದು ಹಿತ, ನಮ್ಮ ಗ್ರಾಮಕ್ಕೆ ಯಾರು ಹಿತ ಯಾರು ಅಹಿತ ಅಂತ ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕು ನೀವು. ಇವತ್ತು ಈ ಹುಡುಗ ಧನು ಕಪ್ ಅಂತ ಮಾಡ್ತಾ ಇದ್ದಾನೆ. ಐದು ಆರು ವರ್ಷದಿಂದನೂ ಗೊತ್ತು ಆ ಹುಡುಗ, ಅವನು ಕ್ರಿಕೆಟ್ ತುಂಬಾ ಚೆನ್ನಾಗಿ ಆಡ್ತಿದ್ದ. ನಾನು ಯಾಕೆ ಇದನ್ನೆಲ್ಲ ಜ್ಞಾಪಕ ಮಾಡ್ಕೊಂಡೆ ಅಂದ್ರೆ, ನೀವೆಲ್ಲ ನಿಮ್ಮ ಗ್ರಾಮದ ಇವತ್ತು ಯುವಕನೊಬ್ಬ ನೆನ್ಸ್ಕೊತಾ ಇದ್ದೀರಾ. ಹಾಗೆ ಶಾಶ್ವತವಾಗಿ ನಿಮ್ಮ ಗ್ರಾಮದ ಕೆಲಸ, ನಿಮ್ಮ ಗ್ರಾಮದಲ್ಲಿ ದಿನ ಬೆಳಗಾರು ಓಡಾಡೋರ್ನ ಯಾಕೆ ನೆನ್ಸ್ಕೊತಲ್ಲ ನೀವು? ಆ ಎಲ್ಲಾರನ್ನೂ ಹೇಳ್ತಾ ಇದೀನಿ, ನಾನೆಲ್ಲ ಸೇರ್ಸಿ ಹೇಳ್ತಾ ಇದೀನಿ, ಒಬ್ರಿಬ್ರನ್ನ ಹೇಳ್ತಾ ಇಲ್ಲ ನಾನು. ದಯಮಾಡಿ ಆ ಹುಡುಗನ ಆತ್ಮಕ್ಕೆ ಇವತ್ತು ಶಾಂತಿ ಸಿಗ್ಬೇಕು. ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಮುಂದಕ್ಕೂ ಕೂಡ ಎಷ್ಟು ಕಾರ್ಯಕ್ರಮನಾರು ಮಾಡಿ. ಅದೆಂಥದ್ದು ಇದ್ರ ಕಪ್ ಏನಪ್ಪ ಅದು, ಆ ಹಾ ಹಳೆಕೋಟೆ ಪ್ರೀಮಿಯರ್ ಲೀಗ್ ಅಂತ ಏನೋ ಮಾಡ್ತಾವನ ಹುಡುಗ, ಆಯ್ತು ಎಲ್ಲ ಸೇರಿ ಮಾಡ್ತಾ ಇದ್ದೀರಾ. ಅದಕ್ಕೂ ಅದಕ್ಕೂ ಕೂಡ ನಾವು ಉತ್ತಮ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ತೀವಿ. ಮುಂದಕ್ಕೂ ಯಾವುದೇ ಕಾರ್ಯಕ್ರಮ ಮಾಡಿ ಅದಕ್ಕೂ ನಾವೆಲ್ಲ ಮಾಡ್ತೀವಿ. ಆದರೆ ನೀವು ಹುಡುಗರು ಒಗ್ಗಟ್ಟಾಗಿ ಒಂದು ಕಡೆ ಇರಬೇಕು. ಆ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಸರ್ಕಾರ ಚೇಂಜ್ ಆಗುತ್ತೆ. ಈಗ ಆ ಕಡೆ ಹೋಗಿರೋರೆಲ್ಲ ಏ ಅವ್ರ ಕತೆ ಏನು? ಅಲ್ಲ, ನಾನು ಕೇಳೋದು ನಿಮ್ಮನ್ನ ಕೇಳ್ತಾ ಇರೋ ಟೆಕ್ನಿಕಲ್ ಕ್ವಶನ್ ಕೇಳ್ತಾ ಇರೋದು. ಒಂದು ನಾಲ್ಕೈದು ತಿಂಗಳಿಗೆ ಸರ್ಕಾರ ಚೇಂಜ್ ಆಯ್ತು ಅನ್ಕೊಳ್ಳಿ, ಆಗ ಬಂದ್ಬಿಟ್ಟು ಮತ್ತೆ ಸೂರಜ್ ರೇವಣ್ಣಕ್ಕೆ ಜೈ ಅಂತಾರ, ಎಚ್ ಡಿ ರೇವಣ್ಣಕ್ಕೆ ಜೈ ಅಂತಾರೆ. ಅಲ್ಲ, ಇದೇ ಕತೆ. ಆ ಅವ್ರವ್ರು ಕರ್ಕೊಂಡು ಮತ್ತೆ ಮ ಇದು ಕೈ ಮಸಿಗೆ ಮಾಡ್ಕೊಂಡು ಬರೋದು. ಇಲ್ಲಿ ಆಯ್ತು, ಊರಿಗೆ ಒಳ್ಳೆ ಕೆಲಸ ಆಗಬೇಕು, ನಿಮಗೂ ವೈಯಕ್ತಿಕವಾಗಿ ಅನುಕೂಲ ಆಗಬೇಕು, ನಿಮಗೂ ಅಷ್ಟೇ. ನೀವೇನೇ ಸಮಸ್ಯೆ ಇದ್ರೂ ಬನ್ನಿ, ಹಿಂದಿಂದನೂ ಸ್ಪಂದಿಸ್ಕೊಂಬಂದೀವಿ, ಮುಂದಕ್ಕೂ ಸ್ಪಂದಿಸ್ತೀವಿ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಹಿಂದೆ ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಅವರು ಕೂಡ ಇನ್ನೊಂದು ತಿಂಗಳಲ್ಲಿ ಹೊರಗೆ ಬರ್ತಾರೆ, ತಲೆ ಕೆಡಿಸ್ಕೋಬೇಡಿ. ನಾವು ನೀವು ಎಲ್ಲರೂ ಒಟ್ಟಿಗೆ ಅವ್ರನ್ನ ಸ್ವಾಗತ ಮಾಡೋಣ. ಇರಲಿ, ಇವತ್ತೇನು ಇವತ್ತಿಗೆ ಪ್ರಪಂಚ ಮುಗಿದೋಗಿಲ್ಲ, ಮುಂದಕ್ಕೂ ರಾಜಕೀಯ ಮಾಡೋದು ನನಗೂ ಗೊತ್ತಿದೆ.
ಕಳೆದ ಏಪ್ರಿಲ್ ತಿಂಗಳಲ್ಲಿ ಲೋಕಸಭೆ ಚುನಾವಣೆ ಆರಂಭ ಆಗ್ತಾ ಇದ್ದಂತೆ ಹಾಸನ ಜಿಲ್ಲೆಯಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ಅಶ್ಲೀಲ ವಿಡಿಯೋಗಳ ಪೆನ್ ಡ್ರೈವ್ ವೈರಲ್ ಆಗಿದ್ವು. ಹಾದಿ ಬೀದಿಯಲ್ಲಿ ಎಸೆಯಲಾಗಿದ್ದವು ಎನ್ನಲಾದ ಇವುಗಳಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ವಿಡಿಯೋಗಳಿದ್ವು. ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ಮುಗಿದ ನಂತರ ಈ ಸುದ್ದಿ ಹೆಚ್ಚು ವೈರಲ್ ಆಗಿತ್ತು. ಏಪ್ರಿಲ್ ಇಪ್ಪತ್ತೇಳರಂದು ರಾಜ್ಯದಲ್ಲಿ ಮೊದಲ ಹಂತದ ಲೋಕಸಭೆ ಚುನಾವಣೆ ಮುಗಿತಾ ಇದ್ದಂತೆ ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟು ಪರಾರಿಯಾಗಿದ್ರು. ಏಪ್ರಿಲ್ ಇಪ್ಪತ್ತೇಳರಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೆಸೋಕೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಎಸ್ಐಟಿ ಮೊದಲ ನೋಟಿಸ್ ಅನ್ನು ನೀಡಿತ್ತು. ಆದ್ರೆ ಪ್ರಜ್ವಲ್ ವಾಪಸ್ ಬರದೇ ಇದ್ದಾಗ ಮೇ ಎರಡರಂದು ಬಂಧಿಸೋಕೆ ಎಸ್ಐಟಿ ಲುಕ್ಔಟ್ ನೋಟಿಸ್ ಜಾರಿ ಮಾಡಿ ಇಂಟರ್ಪೋಲ್ ಮೂಲಕ ಅರೆಸ್ಟ್ ವಾರೆಂಟ್ ಜಾರಿ ಮಾಡಿತ್ತು. ಇಷ್ಟಾದ್ರೂ ಬರದ ಪ್ರಜ್ವಲ್ಗೆ ದೇವೇಗೌಡ್ರೆ ಬಂದು ಶರಣಾಗುವಂತೆ ಮೇ ಇಪ್ಪತ್ತ್ ಮೂರರಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇದಾದ ಒಂದು ವಾರ ಅಂದ್ರೆ ಮೇ ಮೂವತ್ತೊಂದರಂದು ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬರ್ತಾ ಇದ್ದಂತೆ ಅರೆಸ್ಟ್ ಆಗಿದ್ರು. ನಂತರ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಪರಪ್ಪನ ಅಗ್ರಹಾರ ಸೇರಿಕೊಂಡಿದ್ದಾರೆ. ಕಳೆದ ಹತ್ತು ತಿಂಗಳ ಬಳಿಕ ಅವರು ರಿಲೀಸ್ ಆಗ್ತಾರೆ ಅಂತ suraj revanna ಹೇಳಿದ್ದು ಅದು ಎಷ್ಟು ನಿಜವಾಗುತ್ತೆ ಅಂತೇಳಿ ಕಾದು ನೋಡಬೇಕಿದೆ.